ತುಂಬ ಸಿಂಪಲ್ ಆಗಿ ಹೇಳಿ, ರಜೋಗುಣವು ಕರ್ಮ ಸಂಘದಿಂದ ಬಂಧಿಸುತ್ತದೆ.
ಹ್ಞೂ.
ಮಾಡ್ತಾನೆ ಇರಬೇಕು ಏನೋ ಅಂತ, ಏನೋ ಒಂದು ಮಾಡ್ತಾನೆ ಇರಬೇಕು ಅಂತ ಪ್ರವೃತ್ತಿ.
ದಿನನಿತ್ಯ ಕೆಲಸಗಳು.
ಯಾಕೆ?
ಆ ಪ್ರವೃತ್ತಿ ಅದೇ ಇದು ರಜೋಗುಣದಿಂದ, ಆಸೆಯಿಂದ, ಆಸೆ, ಅದೇ ಆಸೆಯಿಂದ.
ಏನೋ ಒಂದು ಇಟ್ಕೊಂಡಿದ್ದೀರ ದೊಡ್ಡ ಆಸೆ, ಅದಕ್ಕೋಸ್ಕರ ನಾನು ದುಡಿಬೇಕು, ನಾನು ಸಂಪಾದನೆ ಮಾಡಬೇಕು, ನಾನು ಇಷ್ಟು ಮಾಡಬೇಕು, ಅಷ್ಟು ಮಾಡಿ, ಇಲ್ಲ ಸಾಲ ತೊಗೊಂಡಿದ್ರೆ ಬ್ಯಾಂಕ್ ಆ ಸಾಲ ತೀರಿಸ್ಬೇಕು, ದುಡಿಬೇಕು, ಎಕ್ಸ್ಟ್ರಾ ಹೋಗಬೇಕು, ಅಲ್ಲಿ ಓವರ್ ಟೈಮ್ ಮಾಡಬೇಕು, ಇಲ್ಲಿ ಮಾಡಬೇಕು, ಇಲ್ಲಿ ಈ ಕರ್ಮ ಸಂಘ. ಈ ಬ್ಯಾಂಕಲ್ಲಿ ರಿಟೈರ್ ಆಗಿರೋರೆಲ್ಲ ಹೋಗಿ ಕೆಲಸ ಮಾಡ್ತಾರೆ. ಈಗ ಡೈಲಿ 1500 ರೂಪಾಯಿ ಕೊಡ್ತಾರೆ, ಕೆಲಸ ಮಾಡಿ. ಕರ್ಮ ಸಂಘದಿಂದ ಅಂದರೆ ಬೇಕು ಬೇಕು, ಅಲ್ಲಿದೆ ಬೇಕಾದಷ್ಟು, ಮನೆಗೆ ಬಂದಿರೋದೆಲ್ಲ ದುಡ್ಡು ಬೇಕಾದಷ್ಟಿದೆ, ಅದು ಊಟ ಮಾಡ್ಕೊಂಡಿರ್ಬೋದು. ಇಲ್ಲ ಹಾಗಲ್ಲ, ಬ್ಯಾಂಕಿಗೆ ಈಗ ಭಾಳ ಅನುಕೂಲ, ಯಾಕಂದರೆ ಭಾಳ ಕಡಿಮೆ ದುಡ್ಡಿಗೆ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಸಿಗ್ತಾ ಇದ್ದಾರೆ ಎಲ್ಲ, ರಿಟೈರ್ಡ್ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಸು ಕಡಿಮೆ ದುಡ್ಡಿಗೆ ಸಿಗ್ತಾ ಇದ್ದಾರೆ. ಅವ್ರಿಗೇನು ಟ್ರೈನಿಂಗ್ ಏನು ಕೊಡಬೇಕಾಗಿಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಅದರಿಂದನೇ ಕೆಲಸದಿಂದ ತೆಗಿತಾರೆ.
ಹಾಂ ಹಾಂ ಸೊ ರಜೋ ರಾಗಾತ್ಮಕಂ ವಿದ್ಧಿ. ಸೊ ಇವನು ಕರ್ಮ, ರಜೋಗುಣ, ದುಡ್ಡು ಬೇಕು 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 ಬೇಕದು ಬೇಕು ಬೇಕಿರಿಗೆ ಎಂದು ಬೇಕಿರು ಎಂದು ತೆಗೀರಿ, ಕಗ್ಗೆ ತೆಗೀರಿ, ಬೇಕು ಬೇಕದು ಅಲ್ಲೇ ಅಲ್ಲೇ ಹೇಳ್ಬಿಡೋಣ.
ತಮೋಗುಣ ಬಿಟ್ಬಿಟ್ಟಿದ್ದೀವಿ ಅಲ್ಲಿಗೆ ಆಮೇಲೆ.
ತಮ ಬರುತ್ತೆ ಇಲ್ಲಿ ನೆಕ್ಸ್ಟ್ ನೀವು ಕಾಯ್ತಾ ಇದ್ದೀರಾ,
ಹಾಂ,
ತುಂಬ ತುಂಬ ಡೀಪಾಗಿ ಹೋಗಿದ್ದೀರಾ ನೀವು, ಗೊತ್ತಾಗುತ್ತೆ.
ಇಲ್ಲ ಇಲ್ಲ, ಟ್ರ್ಯಾಕಲ್ಲೇ ಇರೋದ್ರಿಂದ
ಹಾಂ, ಟ್ರ್ಯಾಕಲ್ಲಿ ಇದ್ದೀರಾ. ಅದಕ್ಕೆ
ಇಡಿಸಿ ಅನ್ನಷ್ಟೇ ಆಗಿಲ್ಲ, ಭಗವಂತ
ಅದಕ್ಕೆ ಒಂದು ಇಂಟರ್ವೆಲ್ ಕೊಡೋಣ ಅಂತ ಕಗ್ಗದಲ್ಲಿ. ನೀವು ಒಂದೇ ಸರಿ ಅಲ್ಲಿ ತಗೊಂಡೋಗ್ಬಿಟ್ರೆ, ನೀವು ಇದು ಮಾಡಿಬಿಟ್ರೆ ಬೇಕು.
371,
ಎಷ್ಟು ಸರ್?
1 ಅವರ್ ಸಿಗಬೇಕು.
371.
371. Let us enjoy ಅಲ್ವಾ, ನಮ್ಮನ್ನೇ ನಾವು ಎಂಜಾಯ್ ಮಾಡೋಣ, ಏನು ನಮ್ಮ ಕರ್ಮ ಅಂತ.
ಬೇಕು
371.
ಬೇಕು ಬೇಕು
ಬೇಕು ಬೇಕದು ಸಿಗ್ತಾ, ಬೇಕು ಬೇಕದು ಬೇಕು ಬೇಕು ಇದೇ ಬೇಕಿದೆಗೆ ಇನ್ನೊಂದು ಬೇಕೆನ್ನುತ್ತ ಬೊಬ್ಬಿಡುತ್ತಲಿಹ ಘಟವನಿದನು ಏಕೆಂದು ರಚಿಸಿದನು ಬೊಮ್ಮನಿ ಬೇಕು ಜಪ ಸಾಕೆನಿಪುದೆಂದಿಗೆಲ ಮಂಕುತಿಮ್ಮ. ಇದು ಯಾವಾಗ, ಇದು ಯಾವಾಗ?
ಬೇಕು ಬೇಕು ಜಪ ಮಾಡ್ತಾ ಇದ್ದೀವಿ.
ಈಗ ಅವನ ಹತ್ರ ಹೋಗಿ ಅವನೇ ಎಲ್ಲ ರಿಟೈರ್ ಆದಮೇಲೆ ಕೆಲಸ ಮಾಡ್ತಾನೆ, ಯಾವಾಗ ಸಾಕು ನಾನು ಮಾಡ್ತಾಯಿದ್ದೀನಿ ಬಿಡು, ನನ್ನ ಟೈಮ್ ಬೇಕಾದಷ್ಟಿದೆ, ಮಾಡ್ತೀನಿ ಮಾಡ್ತೀನಿ, ದುಡ್ಡು ಬರುತ್ತೆ. ಸಿಗರೇಟ್ ಹೊಡಿತಾ ಇರ್ತಾನೆ, ಮಾಡ್ತಾರೆ, ಸಿಗರೇಟು ಹೊಡಿತಾ ಇರ್ತಾನೆ, ಅವಾಗ ಅವಾಗ ಮಾಡ್ತಾರೆ. ರಜೋರಾಗಾತ್ಮಕ ವಿದ್ಯೆ, ಇದು ಕರ್ಮಸಂಗ ಬಂಧಿಸ್ತದೆ, ತಿಳ್ಕೊಳ್ಳಿ ಅಷ್ಟೇ. ನೆಕ್ಸ್ಟ್ ಬನ್ನಿ, ತಮಸ್ಸಿಗೆ ಬನ್ನಿ. ಬನ್ನಿ ಸರ್, ನಿಮ್ಮದು ಇವಾಗ. ಹಾಂ, ಅದರಲ್ಲಿ ರಜೋಗುಣದಲ್ಲಿ ನೋಡಿ, ಇದು ಕೂಡ ಹೇಳ್ತಾರೆ ಶಂಕರರು ಹೇಳ್ತಾರೆ, ಪ್ರಾಪ್ತ ವಸ್ತುವಿನಲ್ಲಿ ಪ್ರೀತಿ ರೂಪವಾದ ಆಸಕ್ತಿ. ಈಗ ನನಗೇನೋ ಬಂದಿದೆ, ಈಗ ಯಾವನ ಡಾಗ್ ನಾಯಿ ಸಾಕೋರನ್ನ ತಗೊಳ್ಳಿ, ಆ ನಾಯಿ ಮೇಲೆ ಪ್ರೀತಿ, ಇದು ರಜೋಗುಣ. ಅದು ಬೇಕಾಗಿಲ್ಲ, ಅದು ನಾಯಿ ಪ್ರಾಣಿ, ಅದು ನಾಲ್ಕು ಕಾಲಿನ ಪ್ರಾಣಿ, ಇವನು ಮನುಷ್ಯ, ಅದು ಯಾಕೆ ಅಷ್ಟೊಂದು ಪ್ರೀತಿ? ಇವನ ಆತ್ಮನ ಅದರೊಳಗೆ ಇಟ್ಟಿರ್ತಾನೆ ಅವನು. ಅದೇ ನೋಡಿ, ಪ್ರಾಪ್ತ ವಸ್ತುವಿನಲ್ಲಿ ಪ್ರೀತಿ ರೂಪವಾದ ಆಸಕ್ತಿ, ಅದು ಬಂದು ಏನು ಬಂದಿದೆ ಅದರಲ್ಲಿ ಪ್ರೀತಿ ಇಟ್ಬಿಡೋದು, ಅದು ಹೋದಾಗ ಇವನು ತಡೆಯೋಕ್ಕಾಗಲ್ಲ ಅದು. ಆಮೇಲೆ ಪುತ್ರ ಮಿತ್ರಾದಿಗಳಲ್ಲಿ ಆಸಕ್ತಿ. ಕೆಲವರಿಗೆ ಫ್ರೆಂಡ್ಸ್ ಇಲ್ಲದೆ ಹೋದರೆ ಪಿಕ್ಚರ್ಗೆ ಹೋಗೋಕ್ಕಾಗಲ್ಲ, ಹೋಟ್ಲಿಗೆ ಹೋಗೋಕ್ಕಾಗಲ್ಲ, ಫ್ರೆಂಡ್ಸೇ ಬೇಕು, ಆಯಿತಾ? ಆಮೇಲೆ ರಾಮಾನುಜರು ದೃಷ್ಟಾದೃಷ್ಟ ಫಲಗಳಿಗೆ ಮಾಡುವ ಕರ್ಮಗಳಲ್ಲಿ ಆಸಕ್ತನಾಗುವುದು ಮತ್ತು ಅವುಗಳಲ್ಲಿ ತತ್ಪರನಾಗುವುದು ಕರ್ಮಸಂಗ ಅಂತ ಶಂಕರರು ಹೇಳ್ತಾರೆ, ಆಯಿತಾ? ನಮಗೆ ಬೇಕು ಅಥವಾ ಇನ್ಯಾವಾಗಲೂ ಬರುತ್ತೆ, ಈ ಜನ್ಮಲ್ಲ ಮುಂದೆ ಯಾವಾಗ ಬರುತ್ತೆ, ಅದಕ್ಕೆ ಮಾಡೋದು ಕರ್ಮ. ಈ ಹೋಮ ಹವನ ಪುತ್ರ ಕಳತ್ರಾದಿ ಉತ್ತರೋತ್ತರ ಅಭಿವೃದ್ಧಿ ಪ್ರಾಪ್ತಿರಸ್ತು ಕರ್ಮಸಂಗೇನ.
ಹ್ಞೂ, ಉತ್ತರ ಉತ್ತರ.
ಉತ್ತರೋತ್ತರ ಅಭಿವೃದ್ಧಿ ನನಗೆಲ್ಲ, ನನ್ನ 7 ತಲೆಮಾರಿನವ್ರಿಗೂ ಒಳ್ಳೆಯದಾಗಬೇಕು. ಯಾರು ಮಾಡೋದು?
ನಾವೇನ?
ಈ ಆತ್ಮನನ್ನು ಈ ದೇಹ ಬಂಧಿಸಿದೆ. ಯಾವುದು ಬಂಧಿಸಿದೆ? Sattva ರಜಸ್ ತಮಸ್ ಮೂರು ಗುಣಗಳು ಬಂಧಿಸ್ತವೆ. ಇವನು ಪುತ್ರ ಪುತ್ರ ಅವನು ಆ 7 ತಲೆಮಾರಿಗೆ ಹೋಮ ಮಾಡು, ಒಳ್ಳೇದು ಮಾಡು ಅಂತ ಅಲ್ಲ. ಇದು ಆಕ್ಸೆಪ್ಟೆಡ್. ಹೊರಗಡೆ ಹಾಗೆ ಇರೋದು. ಆಧ್ಯಾತ್ಮಿಕ ಬಂದಾಗ ಇದನ್ನು ನೋಡುವ ದೃಷ್ಟಿ ಬೇರೆ ಇರ್ತದೆ. ನಾವು ಯಾವುದನ್ನು ತಪ್ಪಂತ ಹೇಳಲ್ಲ. ಎಲ್ಲ ಆಯಾ ಸ್ಟೇಜಲ್ಲಿ ಅವರವರ ಇಷ್ಟಾರ್ಥ ಸಿದ್ಧಿಗೆ ಕೆಲಸ ಮಾಡಿಕೊಂಡು ಎಲ್ಲರೂ moving in the direction of light, ಆ ಬೆಳಕಿನ ಕಡೆ ಎಲ್ಲರೂ ಚಲಿಸ್ತಾ ಇದ್ದಾರೆ. ಅದು ಆ ಮಜಲುಗಳಲ್ಲಿ ಇದೆಲ್ಲ ಬರ್ತದೆ. ಈ ಹೋಮ ಹವನ ದಾನ ಧರ್ಮ ಅದು ಇದು ಎಲ್ಲ ಅದನ್ನು ಹಾಗೆ ತಗೊಳ್ಳೋಣ. ಸೊ ದೃಷ್ಟಾದೃಷ್ಟ ಫಲಗಳಿಗೆ ಮಾಡುವ ಕರ್ಮಗಳಲ್ಲಿ ಆಸಕ್ತನಾಗುವುದು ಮತ್ತು ಅವುಗಳಲ್ಲಿ ತತ್ಪರನಾಗುವುದು ಕರ್ಮಸಂಗ. ಆಸಕ್ತನಾಗಿ ಕರ್ಮ ಮಾಡೋದು, ಅದರಲ್ಲಿ ತತ್ಪರ, ಅದರಲ್ಲೇ ಬಹಳ ಡೀಪ್ಲಿ ಇನ್ವಾಲ್ವ್ಡ್. ಆಮೇಲೆ ತಮಸ್ ಅಜ್ಞಾನಜಂ ವಿದ್ಧಿ, ತಮಸ್ಸು ಅಜ್ಞಾನಜಂ ವಿದ್ಧಿ ಕೇಳಿ, ಅದಿಡಿ, ಅದಲ್ಲ ಇವಾಗ ಇದು ಭಗವದ್ಗೀತೆ ಬಂದಿದ್ದೀವಿ.
ಹ್ಞೂ,
ತಮಸ್ಸು ಅಜ್ಞಾನಜಂ, ಅಜ್ಞಾನ ಅಂದ್ರೇನು?
ತಪ್ಪು ತಿಳುವಳಿಕೆ.
ಇಗ್ನರೆನ್ಸ್.
ಹ್ಞೂ
ಇಗ್ನರೆನ್ಸಿಂದ ಹುಟ್ಟಿರೋದು ಏನು?
ಹ್ಞೂ ಹ್ಞೂ
ತಮಸ್ಸು, ತಮೋಗುಣ. ಈಗ ಭೂಮಿ ತಮಸ್ಸು, ಭೂಮಿಯಿಂದ ಹುಟ್ಟಿದ್ದೆಲ್ಲ.
ಹ್ಞೂ.
ಯಾರು ಭೂಮಿಗೆ ತುಂಬ ಹತ್ತಿರ ಆಗಿರ್ತಾರೆ ಅವರೆಲ್ಲ ತಮಸ್ಸು. ನಮ್ಮ ಯಾವಾಗಲೂ ಮಲ್ಕೊಳ್ಳೋಣ ಮಲ್ಕೊಳ್ಳೋಣ ಮಲ್ಕೊಳ್ಳೋಣ, ಭೂಮಿ ಮೇಲೆ ಎಲ್ಲ ತಮೋಗುಣಗಳು, ಆಯಿತಾ? ಮೋಹನಂ ಸರ್ವದೇಹಿನ ಪ್ರಮಾದ ಮಾಲಸ್ಯ ನಿದ್ರಾಭಿ ತನ್ನಿಬಧ್ನಾತಿ. ಅದು ಅಜ್ಞಾನದಿಂದ ಹುಟ್ಟಿದುದು, ಸಮಸ್ತ ಪ್ರಾಣಿಗಳನ್ನು ಮೋಹಪಡಿಸುವುದೆಂದು ತಿಳಿ. ಅದು ಪ್ರಮಾದ ಆಲಸ್ಯ ನಿದ್ರೆ ಇವುಗಳಿಂದ ಆತ್ಮನನ್ನು ಬಂಧಿಸುತ್ತದೆ. ಪ್ರಮಾದ ಆಲಸ್ಯ ನಿದ್ರೆ. ಪ್ರಮಾದ ಅಂದ್ರೇನು? ಪ್ರಮಾದ ಅಂದ್ರೇನು?
ಇನ್ಅಡ್ವರ್ಟೆನ್ಸ್ ಅಂತ ಅಂದರೆ ಇನ್ಎಫಿಷಿಯಂಟ್, ಇನ್ಅಡ್ವರ್ಟೆನ್ಸ್.
ಈ ಕೈಗೂ ಕಣ್ಣಿಗೂ ಕನೆಕ್ಷನ್ ಇರಲ್ಲ. ಕೆಲವು ಸಾರಿ ಏನೋ ನೋಡ್ಕೊಂಡು ಏನೋ ತಾಕ್ಬಿಡೋದು, ಯಾರಿಗೋ ಡ್ಯಾಶ್ ಹೊಡೆದ್ಬಿಡೋದು, ಏನೋ <laughs> ಮಾಡಿಬಿಡೋದು.
ಇವಾಗ ಕನ್ಕ್ಲೂಸಿವ್ ಮೂರೇ ಹೇಳ್ಬೋದಲ್ಲಿ.
ಸೊ
Insensitive.
ಹಾಂ, Insensitive ಅಂದರೆ ಅವರಿಗೆ ಕೆಲವು ಸಾರಿ ಡ್ಯಾಶ್ ಹೊಡೆದ್ಬಿಡ್ತಾರೆ, ಕೆಲವು ಸಾರಿ ಕೈ ಏನೋ ನೋಡ್ಕೊಂಡು ಕೈಲಿ ಕೆಳಗೆ ಹಾಕ್ಬಿಡ್ತಾರೆ.
Insensitive.
ಅಯ್ಯಯ್ಯೋ, ಆ ಕನೆಕ್ಷನ್ ಇರಲ್ಲ. ಕಣ್ಣು, ಕಿವಿ ಮತ್ತು ಇಂದ್ರಿಯಗಳಿಗೆ ಡೈರೆಕ್ಟ್ ಕನೆಕ್ಷನ್ ಆವಾಗವಾಗ ತಪ್ಪೋಗುತ್ತೆ ಅವ್ರಿಗೆ. ಯಾಕಂದರೆ ಅವ್ರಿಗೆ ಇಗ್ನರೆನ್ಸ್ ಪ್ರಬಲವಾಗಿ ಅವ್ರ ಮೇಲೆ ಬೀಳ್ತಾ ಇರುತ್ತೆ. ನಿದ್ದೆಯಲ್ಲಿ ತಪ್ಪೋಗುತ್ತಲ್ವಾ? ನಿದ್ದೆಯಲ್ಲಿ ತಪ್ಪೋಗುತ್ತೆ ತಾನೆ? ಹಾಂ
ಸತ್ವಗುಣದ್ದು, ಇದು ತಮೋಗುಣದ್ದು ಅಜ್ಞಾನದಿಂದ ಹುಟ್ಟಿದೆ.
ಹಾಂ
ರಜಸ್ ಗುಣ ರಾಗದಿಂದ ಅಥವಾ ಇದರಿಂದ ಆಗಿದೆ.
ಹಾಂ.
ಸತ್ವಗುಣ ಜ್ಞಾನ ಅಥವಾ ಒಂದು ಇದಕ್ಕೆ ಇದೆಲ್ಲ ಒಟ್ಟಿನಲ್ಲಿ ಮೂರು ಒಂದಲ್ಲ ಒಂದು ಬಂಧಿಸ್ತಾ ಇದೆ.
ಅಲ್ಲಿ ಅಲ್ಲಿ ಅಟ್ಯಾಚ್ ಆಗಿದೆ ಅಷ್ಟೇ, ಆಯಿತಾ? ಸತ್ವಗುಣದಿಂದ ನಿಮಗೆ ಏನಂತಂದರೆ ಜ್ಞಾನಕ್ಕೆ ಮತ್ತು ಸುಖಕ್ಕೆ ಅಟ್ಯಾಚ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ರಜೋಗುಣದಿಂದ ಕರ್ಮಕ್ಕೆ ಅಟ್ಯಾಚ್ಮೆಂಟ್ ಆಗುತ್ತೆ.
ಹ್ಞೂ
ತಮೋಗುಣದೊಂದಕ್ಕೆ ಯಾವುದಕ್ಕೆ ಅಟ್ಯಾಚ್ ಆಗುತ್ತೆ?
ಅಜ್ಞಾನ.
ಅಲ್ಲ, ಆಲಸ್ಯ, ಪ್ರಮೋದ.
ಅದು ಪ್ರಮಾದ, ಆಲಸ್ಯ, ನಿದ್ರೆ ಇವುಗಳಿಂದ ಬಂಧಿಸುತ್ತದೆ. ಪ್ರಮಾದ ಏನೋ ಬೇಡದೇ ಇರೋ ಕೆಲಸ ಮಾಡಿಬಿಡೋದು, ಆಮೇಲೆ ಅದನ್ನೇ ಸರಿ ಅನ್ನೋದು, ಒಪ್ಕೊಳ್ಳಲ್ಲ, ತಪ್ಪು ಒಪ್ಕೊಳ್ಳಲ್ಲ.
ಹ್ಞೂ
ಏನೀಗ ಆಯಿತು, ಏನೀಗ ಏನು ಜಗಳ ಆಡ್ತೀರಾ?
ಹ್ಞೂ ಹ್ಞೂ ಹ್ಞೂ.
ಪ್ರಮಾದ. ಆಲಸ್ಯ ಅಂದರೆ ಆ್ಯಕ್ಟಿವಿಟಿ ಇಲ್ಲ, ಸುಮ್ಮನೆ ಬಿದ್ದುಕೊಳ್ತೀನಿ,
ಆದ್ರಾಯ್ತು, ಹೋದ್ರಾಯ್ತು, ಆಗಲಿ ಬಿಡಲಿ.
ಸುಮ್ಮನೆ ತಿಂದ್ಕೊಂಡು ಬಿದ್ದುಕೊಂಡಿರ್ತೀನಿ ಅಂತ.
Interesting.
ನಿದ್ರೆ ಮಾಡಿ ಆವಾಗವಾಗ ನಿದ್ದೆ ಮಾಡ್ತೀನಿ, ನಿದ್ದೆ ಬರುತ್ತೆ ಅಂತ. ಸೊ ಜಾಸ್ತಿ ಎಲ್ಲಿ ಪೂರ್ತಿ ನಿದ್ದೆ ಮಾಡಲ್ಲ, ನಿದ್ದೆ ಮಾಡ್ತಾ ಇರೋದು, ಆವಾಗ ಮಾಡೋದು ಹೇಳೋದು. ಸೊ ಇದನ್ನು ಬಂಧಿಸ್ತದೆ ಅಂತ. ಸೊ ಈಗ ಇನ್ನೊಂದು ಶ್ಲೋಕ ಇದೆ, ಅದು ಓದಿಸಿ ನೆಕ್ಸ್ಟ್ ಕಗ್ಗಕ್ಕೆ ಹೋಗ್ತೀನಿ. ಸತ್ವಂ ಸುಖೇ ಸಂಜಯತಿ ರಜ ಕರ್ಮಣಿ ಭಾರತ ಜ್ಞಾನಮಾವೃತ್ಯತು ತಮಃ ಪ್ರಮಾದೇ ಸಂಜಯತ್ಯುತ. ಎಲೆ ಅರ್ಜುನ, ಸತ್ವಗುಣವು ಸುಖದಲ್ಲಿ ಸಂಘವನ್ನುಂಟು ಮಾಡುತ್ತದೆ, ರಜೋಗುಣವು ಕರ್ಮದಲ್ಲಿ ಸಂಘವನ್ನುಂಟು ಮಾಡುತ್ತದೆ, ತಮಗುಣವು ಜ್ಞಾನವನ್ನು ಆವರಿಸಿಕೊಂಡು ಪ್ರಮಾದದಲ್ಲಿ ಸಂಘವನ್ನುಂಟು ಮಾಡುತ್ತದೆ. ಮಾಡಬೇಕಾದ ಕಾರ್ಯವನ್ನು ಮಾಡದೇ ಇರುವುದು ಪ್ರಮಾದ. ಏನು ನಾಳೆ ಮಾಡಿದ್ರೆ ಆಯಿತು, ನಾಳೆ ಹೋದ್ರೆ ಆಯಿತು, ಬ್ಯಾಂಕಿಗೆ ಹೋದರೆ ಪರವಾಗಿಲ್ಲ, ನಾಳೆ ಹೋದರೆ ಆಯಿತು, ರಜಾ ಹೋಗ್ತೀನಿ, ಸಿನಿಮಾಗೆ ಹೋಗ್ತೀನಿ, ಕೆಲವು ಯಾವ.